ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ui Upendra ಅವರು ಐದಾರು ವರ್ಷಗಳಿಂದ ತಲೆ ಕೆಡಿಸಿಕೊಂಡು ಮಾಡಿರುವಂತಹ ಸಿನಿಮಾ. ui ಅನ್ನೋದಕ್ಕೆ ನಾನಾ ಅರ್ಥಗಳನ್ನು ಕೊಟ್ಟಿರೋ ಸಿನಿಮಾ ಟೈಟಲಲ್ಲೇ ತಲೆಗೆ ಹುಳ ಬಿಡುತ್ತೆ. ಪ್ರತಿಯೊಬ್ಬರೂ ಈ ಚಿತ್ರವನ್ನ ನೋಡಬೇಕು. ಯಾಕಂದ್ರೆ ಕಹಿ ಸತ್ಯವನ್ನ ಸಿಹಿಯಾಗಲ್ಲ, ಕಹಿಯಾಗಿಯೇ ನಮ್ಮ ಮುಂದೆ ಇಟ್ಟವ್ರೆ. ನೀವು ಬುದ್ಧಿವಂತರಾಗಿದ್ರೆ ಈ ಸಿನಿಮಾವನ್ನ ನೋಡಬೇಡಿ ಅನ್ನೋದಕ್ಕೆ ಅರ್ಥ ಏನೋ ಗೊತ್ತಾ? ಈ ದೇಶ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಈಗಿನ ಕಾಲದ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡವನಿಗೆ ಅದರ ಅವಶ್ಯಕತೆ ಇಲ್ಲ ಅನ್ನೋದು. Upendra ಅವರ ಬಗ್ಗೆ ಹೇಳಬೇಕಂದ್ರೆ ಅವರು ಅಸಾಮಾನ್ಯ ಚಿಂತಕ, ದೇಶ ಜನಗಳ ಬಗ್ಗೆ ಕಾಳಜಿ ಇರುವಂತಹ ನಿರ್ದೇಶಕ ಅನ್ನೋದ್ರಲ್ಲಿ ತಪ್ಪಿಲ್ಲ. ಆದರೆ ಅವರನ್ನ ಜನ ಅರ್ಥ ಮಾಡಿಕೊಳ್ಳೋದಿಲ್ಲ. ಯಾಕಂದ್ರೆ ಸಿನಿಮಾ ಭಿನ್ನ ಅಲ್ಲ, ವಿಭಿನ್ನವಾಗಿರುತ್ತೆ, ನೋಡೋಕ್ಕೂ ಕೂಡ ಡಿಫರೆಂಟ್ ಆಗಿ ಇರುತ್ತೆ ಅಂತ. ui ಅಂದ್ರೆ ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಥವಾ ನೀನು ನಾನು ಅಥವಾ ಉಪ್ಪಿ ಇಂಟೆಲಿಜೆನ್ಸೋ ಯಾರಿಗೂ ಗೊತ್ತಾಗೋದಿಲ್ಲ. ಈ ಸಿನಿಮಾವನ್ನ ಯಾಕೆ ನೋಡಬೇಕು ಅನ್ನೋ ಪ್ರಶ್ನೆಗೆ ಈ ಸಿನಿಮಾದಲ್ಲಿ ನಮ್ಮ ಜನಗಳು ಈ ವ್ಯವಸ್ಥೆ ಒಳಗೆ ಹೇಗೆ ಬಲಿಪಶುಗಳಾಗ್ತಾರೆ, ಧರ್ಮ, ಜಾತಿ, ರಾಜಕಾರಣ, ಯುದ್ಧ, ಪ್ರಕೃತಿ, ಬಣ್ಣ, ಸತ್ಯಯುಗ, ಹಸಿವು, ಭ್ರಷ್ಟಾಚಾರ, ಕಾಮ, ಪ್ರೇಮ, ಕಲಿಯುಗದ ಅಂತ್ಯದ ಕರಾಳ ಸತ್ಯ ಒಂದ ಎರಡ, ಪ್ರತಿಯೊಂದಕ್ಕೂ ಕಾರಣಗಳನ್ನ ಕೊಟ್ಟಿರೋ Upendra ಪ್ರತಿಯೊಂದಕ್ಕೂ ಅದರದೇ ಆದ ಕತೆಗಳನ್ನ ಜೋಡಿಸಿದ್ದಾರೆ. ಈ ಕತೆಗೆ ಪ್ರಾರಂಭ ಇಲ್ಲ, ಅಂತ್ಯ ಇಲ್ಲ, ಇದರ ನಡುವೆ ಫ್ಯೂಚರ್ ಬಗ್ಗೆ ಇಲ್ಲ, ಪಾಸ್ಟ್ ಬಗ್ಗೆನೂ ಇಲ್ಲ, ಓನ್ಲಿ ಪ್ರೆಸೆಂಟ್. ನಾವೇಗಿದ್ದೀವಿ, ನಾವು ಹೇಗೆ ಇರಬೇಕು, ನಾವೇನು ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡಿಸುತ್ತಂತೆ. ಈ ಚಿತ್ರಕ್ಕೆ ರಿವ್ಯೂ ಕೊಡೋಕೆ ಸಾಧ್ಯವಾಗದೆ ಚಿತ್ರ ವಿಮರ್ಶಕನೊಬ್ಬ ತಲೆ ಕೆಡಿಸಿಕೊಂಡಿರ್ತಾನೆ. ಎಷ್ಟೇ ಬಾರಿ ನೋಡಿದರೋ ಆತನಿಗೆ ಸಿನಿಮಾ ಅರ್ಥವಾಗಿರೋದಿಲ್ಲ. ಆಗ ಈ ಬಗ್ಗೆ ತಿಳಿದುಕೊಳ್ಳೋಕೆ ಅಂತ ನಿರ್ದೇಶಕ ಉಪೇಂದ್ರನನ್ನ ಹುಡುಕಿ ಹೋಗ್ತಾನೆ. ಅಲ್ಲಿ ಅವರು ಸಿಗೋದಿಲ್ಲ. ಆದರೆ ಅವರು ಬರೆದು ಸುಟ್ಟು ಹಾಕಲು ಹೋಗಿದ್ದ ಆ ಕಥೆಯ ಪ್ರತಿ ಸಿಗುತ್ತೆ. ಅದನ್ನ ಆ ವಿಮರ್ಶಕ ಓದುತ್ತಾನೆ. ಅಷ್ಟಕ್ಕೂ Upendra ಅದನ್ನ ಸುಟ್ಟು ಹಾಕಲು ಬಯಸಿದ್ದು ಯಾಕೆ, ಆ ನಾಮದ ಕಥೆಯೇನು, ನೋಡುವ ಕಲ್ಕಿ ಕಥೆಯೇನು ಎನ್ನುವುದೇ ಇನ್ನುಳಿದ ui ಸಿನಿಮಾ. ಇದು ಸಿನಿಮಾದೊಳಗಿನ ಸಿನಿಮಾ ಕತೆ ಎಂದು ಮೊದಲೇ ಹೇಳಿ Upendra ನಿರೀಕ್ಷಣಾ ಜಾಮೀನು ಪಡೆದು ಕತೆ ಶುರು ಮಾಡ್ತಾರೆ. ಕತೆಯ ನಿರೂಪಣೆಗೆ ತಾವೇ ಸೂತ್ರಧಾರರಾಗಿರ್ತಾರೆ. ಜನರೆಲ್ಲ ತಮ್ಮ ತಮ್ಮ ಆಲೋಚನೆಗಳಲ್ಲಿ ಕಳೆದು ಹೋಗಿದ್ದಾರೆ. ಮೆದುಳಿನಿಂದ ಆ ಆಲೋಚನೆಗಳಿಂದ ಹೊರಬಂದರೆ ಮಾತ್ರ ಏನಾದರೂ ಬದಲಾವಣೆ ಸಾಧ್ಯ ಎಂದು ಟೈಟಲ್ ಕಾರ್ಡಿನಿಂದ ಹೇಳಲು ಆರಂಭಿಸಿದ್ದಾರೆ. Warner ಟೀಸರ್ ನೋಡಿದಾಗ ಎರಡ್ ಸಾವಿರದ ನಲವತ್ತರಲ್ಲಿ ಏನೆಲ್ಲ ಆಗಬಹುದು ಎಂದು ಭವಿಷ್ಯದ ಬಗ್ಗೆ ಉಪ್ಪಿ ತೋರಿಸಿದ್ದರು. ಅದು ಕ್ಲೈಮ್ಯಾಕ್ಸ್ನಲ್ಲಿ ಬರುವಂತಹದ್ದು. ಆದರೆ ಅದಕ್ಕೂ ಮುನ್ನ ಸದ್ಯದ ಪ್ರಪಂಚದ ಕತೆ ಹೇಳುತ್ತಾ ಹೋಗುತ್ತಾರೆ. ನಮ್ಮನ್ನ ಆಳುವ ನಾಯಕ ಐದು ವರ್ಷಕ್ಕೆ ಮಾತ್ರ ಬರುವ ಮಹಾಯುದ್ಧ ಅಂದ್ರೆ ಚುನಾವಣೆ. ಅಲ್ಲಿಯವರೆಗೂ ಜನ ಮಲಗಿರ್ತಾರೆ, ತಮ್ಮದೇ ಭ್ರಮೆಯ ಲೋಕದಲ್ಲಿ ತೇಲಾಡುತ್ತಿರ್ತಾರೆ ಅಂತ ಅಸಲಿ ಕಹಾನಿಯನ್ನ ಶುರು ಮಾಡ್ತಾರೆ. ui poster ನೋಡಿದಾಗ ಕಲ್ಕಿ ಅವತಾರದಲ್ಲಿ upendra ಬರೋದನ್ನ ತೋರಿಸಿದ್ರು. ಇನ್ನ ಜೊತೆಗೆ ಸಮಾಜವನ್ನ ಬದಲಿಸಬೇಕು ಎಂದು ಹೊರಟ upendra ತಾನೇ ಇವತ್ತು ಈ ಬದಲಾಗದ ಸಂತೆಯಲ್ಲಿ ಗೊಂದಲಕ್ಕೀಡಾಗ್ತಾನೆ. ಅತಿ ಆಸೆಯಿಂದ ಪ್ರಕೃತಿ ಮಾತೆಯ ವಿರುದ್ಧ ಮಾನವನ ಆಟ ಬಹಳ ದಿನ ನಡೆಯೋದಿಲ್ಲ ಎಂದು ತಿಳಿಸುವ ಪ್ರಯತ್ನ ಮಾಡ್ತಾರೆ. ಭ್ರಮೆಯ ಪ್ರಪಂಚದಲ್ಲಿ ಸತ್ಯ ಯಾರಿಗೂ ಬೇಕಿಲ್ಲ. ಅಪ್ಪಿತಪ್ಪಿ ಸತ್ಯವನ್ನ ಅನುಸರಿಸಲು ಹೋಗುತ್ತೇನೆ ಎಂದವರಿಗೆ ಉಳಿಗಾಲವಿಲ್ಲ. ಕೊನೆಗೆ ಸತ್ಯ ಮರೆಯಾಗಿ ಭ್ರಮೆಯ ದಬ್ಬಾಳಿಕೆ ನಡೆಯುತ್ತದೆ ಎಂದು ಹೇಳುತ್ತಾರೆ. ನಾವು ಜಾತಿ ಧರ್ಮ ಎಂದು ಕಿತ್ತಾಡುತ್ತಿದ್ದರೆ ಉಳ್ಳವರು ನಮ್ಮನ್ನ ಮತ್ತಷ್ಟು ತುಳಿದು ಬದುಕುತ್ತಾರೆ. ನಾವು ಬದಲಾಗದ ಹೊರತು ಏನೂ ಬದಲಾಗಲ್ಲ. ನಮಗೆ ಬೇಕಿರುವುದು mobile, cricket, reels, Bigg Boss ಹಾಗೆ ಮಂಗಳ ಗ್ರಹಕ್ಕೆ ಹೋಗುವುದಲ್ಲ. ದೇಶದ ರಕ್ಷಣೆಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಲ್ಲ. ಸ್ವಚ್ಛ ಸಮಾಜ, ನ್ಯಾಯ, ನೀತಿ, ಸತ್ಯ ಎಂದು ಉಪ್ಪಿ ಉಪಮಾನಗಳಲ್ಲೇ ಚಿತ್ರಿಸಿದ್ದಾರೆ. ಯುಐನಲ್ಲಿ ಮಜಾ ತಗೊಳ್ಳೋದಕ್ಕೆ ಬಂದವರಿಗೆ ಈ ಕತೆ ಅರ್ಥ ಆಗೋದಿಲ್ಲ. upendra ಏನೋ ವಿಚಾರ ಹೇಳುತ್ತಾರೆ ಎಂದು ಇಷ್ಟಪಟ್ಟು ಹೋಗುವವರಿಗೆ ಈ ಚಿತ್ರ ಇಷ್ಟವಾಗುತ್ತೆ, ಹಾಗೆ ಅರ್ಥವಾಗುತ್ತೆ. upendra ಮೊದಲೇ ಹೇಳಿದಂತೆ ಇದು ಸೈಕಲಾಜಿಕಲ್ ಸಿನಿಮಾ. ಆ ಕೋನದಲ್ಲಿ ಅರ್ಥ ಮಾಡಿಕೊಂಡು ನೋಡಿದರೆ ಅದ್ಭುತ ಎನಿಸುತ್ತೆ. ಕೆಲವರಿಗೆ ಅರ್ಥವಾಗದೆ ಮತ್ತೆ ಮತ್ತೆ ನೋಡಬೇಕು ಅನ್ನುತ್ತೆ. ಯಾವುದೇ ಭಾಷೆಯ ಸಿನಿಮಾಗೂ ಕಡಿಮೆ ಇಲ್ಲದ ಯುಐ ನಲ್ಲಿ ಅಶ್ಲೀಲತೆ ಇಲ್ಲ. ಸಿನಿಮಾಗೆ ಸ್ಟೋರಿ ಇಲ್ಲ ಅನ್ನೋದು ಸುಳ್ಳು. ಆದರೆ ಏನು ಸ್ಟೋರಿ ಅಂತ ಹೇಳೋದು ಬಹಳ ಕಷ್ಟ. ಯಾಕಂದ್ರೆ ಆ ಸ್ಟೋರಿನೇ ಹೇಳಕ್ಕಾಗೋಲ್ಲ, ಆದರೆ ನೋಡಬಹುದು ಅಷ್ಟೇ. kgf ಸಿನಿಮಾ ನೋಡಿದ್ರೆ ಅದರ ಎರಡನೇ ಭಾಗ ನೋಡ್ಬೇಕು, pushpa ಸಿನಿಮಾ ನೋಡಿದ್ರೆ ಅದರ ಎರಡನೇ ಭಾಗ ನೋಡ್ಬೇಕು. ಆದ್ರೆ ಉಪ್ಪಿಯ ui ನೋಡಿದ್ರೆ ಮತ್ತೆ ಇನ್ನೊಂದ್ಸಾರಿ ui ನೇ ನೋಡ್ಬೇಕು. ಇದೇ ಡಿಫರೆಂಟ್. ಅದಕ್ಕೆ ಫೋಕಸ್ ಮಾಡಿ ನೋಡ್ಬೇಕು ಅಂತ ಎಲ್ರೂ ಹೇಳೋದು. ಇನ್ನ upendra ನಟಿಸೋ ಸಿನಿಮಾಗಳಿಗಿಂತ ನಿರ್ದೇಶನ ಮಾಡೋ ಸಿನಿಮಾಗಳಿಗೆ ದೊಡ್ಡ ಫ್ಯಾನ್ ಬೇಸೇ ಇದೆ. ಇವತ್ತು ಬರುವಂತಹ ಸಿನಿಮಾಗಳು ಪರಿಸ್ಥಿತಿಗಳನ್ನ ಇಪ್ಪತ್ತು ವರ್ಷದ ಹಿಂದೆಯೇ ಮಾಡಿದ್ರು ಅನ್ನೋದು ಹೆಮ್ಮೆಯ ವಿಷಯ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.